ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಸೂಪರ್ ಆಗಿರೋ ಒಂದು ಟಿಪ್ಸ್ ಮತ್ತು ಅದರ ಜೊತೆ ಒಂದು ಹೆಲ್ದಿ ಆಗಿರುವಂಥ ಒಂದು ರೆಸಿಪಿ ಕೂಡ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ನಾನು ಮೊದಲು ಒಂದು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ನಮಗೆ ನೋಡಿ ಇದು ತುಂಬಾ ಹಾರ್ಡ್ ಆಗಿದೆ, ಅಂದರೆ ನಮಗೆ ಅದನ್ನು ತುರಿಯೋದಕ್ಕೆ ತುಂಬ ಕಷ್ಟ ಆಗಿಬಿಡುತ್ತೆ. ನೋಡಿ, ಈ ರೀತಿ ಇರುವಂತಹ ಬೆಲ್ಲ ತುಂಬ ಗಟ್ಟಿಯಾಗಿರುತ್ತೆ, ಹುಡಿ ಮಾಡೋದಕ್ಕೂ ಆಗಲ್ಲ, ಅದೇ ರೀತಿ ಅದನ್ನು ತುರಿಯೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ. ಅದಕ್ಕೊಂದು ಸಣ್ಣ ಟಿಪ್ಸು ನಾನು ಇವತ್ತು ಹೇಳ್ತಾ ಇರೋದು. ನೋಡಿ, ಈ ರೀತಿ ಚಾಕುವಿಂದ ಈ ರೀತಿ, ಇಲ್ಲಾಂದರೆ ನಮಗೆ ಈಸಿಯಾಗಿ ಅದನ್ನು ಈ ರೀತಿ ಚಾಕುವಿಂದ ತುರಿಯೋದಕ್ಕಾಗುತ್ತೆ. ಆದರೆ ನೋಡಿ, ತುಂಬ ಹಾರ್ಡ್ ಆಗಿದೆ, ಆದ ಕಾರಣ ತುಂಬ ಕಷ್ಟ ಆಗುತ್ತೆ. ಆದ ಕಾರಣ ಒಂದು ಸಣ್ಣ ಟಿಪ್ಸ್ ಹೇಳಿಕೊಡ್ತಾ ಇದ್ದೀನಿ. ಮೊದಲು ನೋಡಿ, ಕುಕ್ಕರ್ ಬಿಸಿ ಮಾಡ್ತಾ ಇದ್ದೀನಿ ನಾನು. ಕುಕ್ಕರ್ ಬಿಸಿ ಮಾಡಿಬಿಟ್ಟು ಅದರ ಒಳಗಡೆ ಒಂದು ಸಣ್ಣ ಬೌಲ್ ಇಟ್ಕೊಳ್ಳಿ. ಅದರ ಮೇಲ್ಗಡೆ ಒಂದು ಪ್ಲೇಟ್ ಇಟ್ಬಿಟ್ಟು ಇದನ್ನು ಕುಕ್ಕರನ್ನು ಕ್ಲೋಸ್ ಮಾಡಬೇಕು, ಮುಚ್ಚಬೇಕು. ಮುಚ್ಚುವಾಗ ಅದರ ಗ್ಯಾಸ್ಕೆಟ್ ಮತ್ತು ಅದರ ವಿಸಿಲು ತೆಗಿಬೇಕು. ತೆಗೆದ್ಬಿಟ್ಟು ಮೊದಲು ಈ ಕುಕ್ಕರ್ ಸ್ವಲ್ಪ ಪ್ರೀ ಹೀಟ್ ಮಾಡಬೇಕಂದ್ರೆ ಸ್ವಲ್ಪ ಹೊತ್ತೊಂದು ಬಿಸಿ ಮಾಡಬೇಕು ಕುಕ್ಕರನ್ನು. ಆದ ಕಾರಣ ನಾನು ಇದನ್ನು ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ತಾ ಇದ್ದೀನಿ ಈ ರೀತಿ. ಅಂದರೆ ಕುಕ್ಕರ್ ಒಳ್ಳೆ ಒಳಗಡೆ ಎಲ್ಲ ಚೆನ್ನಾಗಿ ಬಿಸಿಯಾಗಿ ಸಿಗಬೇಕು. ನೋಡಿ, ಇವಾಗ ಫುಲ್ಲಾಗಿ ಬಿಸಿಯಾಗಿ ಸಿಕ್ಕಿದೆ ನಮಗೆ. ನೆಕ್ಸ್ಟ್ ಇದನ್ನು ಓಪನ್ ಮಾಡಿಬಿಟ್ಟು ಈ ಪ್ಲೇಟ್ ಇಟ್ಟಿದ್ದೀವಲ್ವ, ಅದರ ಮೇಲ್ಗಡೆ ನಿಮ್ಗೆ ಎಷ್ಟು ಬೆಲ್ಲ ಹುಡಿ ಮಾಡಬೇಕು, ತುರಿಬೇಕು, ಅದನ್ನು ಇದರ ಮೇಲ್ಗಡೆ ಈ ರೀತಿ ಇಟ್ಕೊಳ್ಳಿ. ನೋಡಿ, ನಾನು ಈ ರೀತಿ ಎರಡು ಬೆಲ್ಲ ಇಡ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಿರೋ ಒಮ್ಮೆಲೆ ಹುಡಿ ಮಾಡಬೇಕಿದ್ರೆ ಆ ರೀತಿ ಇಡ್ಬೋದು. ಇನ್ನು ಇದನ್ನು ಮುಚ್ಚಿಬಿಟ್ಟು ಒಂದು 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಬಿಸಿ ಮಾಡಬೇಕು. ನೋಡಿ, ಇವಾಗ ನಾನಿಲ್ಲಿ 10 ನಿಮಿಷ ಬಿಸಿ ಮಾಡಿಟ್ಟಿದ್ದೆ. ನೋಡಿ, ಆಫ್ ಮಾಡಿದ್ದೀನಿ ಇವಾಗ ಸ್ಟವ್. ಬೆಲ್ಲ ನೋಡಿ ಚೆನ್ನಾಗಿ ಬಿಸಿ ಇದೆ. ನಿಧಾನಕ್ಕೆ ಇದನ್ನು ತೆಗಿಬೇಕು. ನಿಮಗೆ ಎಷ್ಟು ಬೆಲ್ಲ ಬೇಕಿದ್ರೂ ಇದರ ಒಳಗಡೆ ಸೆಟ್ ಮಾಡ್ಬೋದು, ಆ ಪ್ಲೇಟಲ್ಲಿ ಹಿಡಿಯುವಷ್ಟು ಸೆಟ್ ಮಾಡ್ಬೋದು. ನೋಡಿ, ಇವಾಗ ನೋಡಿ, ಇದು ಮುಟ್ಟುವಾಗ ಸ್ವಲ್ಪ ಬಿಸಿ ಇರುತ್ತೆ ಬೆಲ್ಲ. ಆ ಬಿಸಿ ಇರುವಾಗಲೇ ಇದನ್ನು ಮಾಡಬೇಕು. ನೋಡಿ, ಇವಾಗ ನೋಡಿ, ಚಾಕು ಹಾಕಿದರೆ ಸಾಕು. ನೋಡಿ ಎಷ್ಟು ಈಸಿಯಾಗಿ ಅದನ್ನು ತುರಿಬಹುದು ಅಂತ. ಇದು ತುಂಬಾ ಹೆಲ್ಪ್ ಆಗುವಂಥ ಒಂದು ವಿಡಿಯೋ. ನೋಡಿ, ಈ ರೀತಿ ಮಾಡಿದರೆ ಸಾಕು. ನೋಡಿ, ಅವಾಗ ಅದನ್ನು ನಮಗೆ ಅದನ್ನು ತುಂಬ ಕಷ್ಟಪಡಬೇಕಿಲ್ಲ ಅಂದರೆ ನಮಗೆ ಅದನ್ನು ಹುಡಿ ಮಾಡೋದಕ್ಕೆ. ನೋಡಿ, ಜಸ್ಟ್ ಚಾಕು ಈ ರೀತಿ ಮಾಡಿದರೆ ಸಾಕು, ಅಷ್ಟು ಈಸಿಯಾಗಿ ಬರುತ್ತೆ. ನಮಗೆ ಈ ರೀತಿ ಹುಡಿ ಮಾಡಿಟ್ರೆ ನಮಗೆ ಬೇಕಾಗುವಾಗ ಇದನ್ನು ಉಪಯೋಗಿಸ್ಬೋದು. ಒಂದು ವೇಳೆ ಬಿಸಿ ಮಾಡಿಟ್ಟಿದ್ದೀನಿ, ಅದೇ ರೀತಿ ನೀರಾಗಿರುತ್ತೆ, ಆ ಥರ ಏನು ಟೆನ್ಷನ್ ಬೇಡ. ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗುತ್ತಲ್ವ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಈ ರೀತಿ ಹುಡಿ ಮಾಡಿಟ್ಟಿದ್ದೀನಿ. ಇದನ್ನೊಂದು ಏರ್ ಟೈಟ್ ಕಂಟೈನರೆಲ್ಲ ಹಾಕ್ಬಿಟ್ಟು ಸ್ಟೋರ್ ಮಾಡಿಬಿಟ್ಟು ನಿಮಗೆ ಯಾವಾಗ ಬೇಕೋ ಅದನ್ನು ಉಪಯೋಗಿಸ್ಬೋದು. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಮಗೆ ಈ ರೆಸಿಪಿಗೆ ಬೇಕಾಗಿರೋದು ಒಂದು ಕೊಬ್ಬರಿ, ಒಣ ಕೊಬ್ಬರಿ ತಗೊಂಡಿದ್ದೀನಿ. ಮೊದಲು ಇದನ್ನು ಹೊರಗಡೆ ಎಲ್ಲ ಅದರ ಇರುವ ಬ್ರೌನ್ ಪಾರ್ಟ್ ಇದೆಯಲ್ವ ಅದನ್ನೆಲ್ಲ ತೆಗಿಬೇಕು. ಈ ರೀತಿ ಫುಲ್ಲಾಗಿ ತೆಗಿಬೇಕು. ನಾನೆಲ್ಲ ಕೂಡ ತೆಗೆದು ತರ್ತೀನಿ, ರೆಡಿ ಮಾಡಿ ತರ್ತೀನಿ ನಾನು.
ನೋಡಿ, ಫುಲ್ಲಾಗಿ ಸಿಪ್ಪೆ ಅದರ ಹೊರಗಿರುವ ಕವರೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಇನ್ನು ಇದನ್ನು ತುಂಡು ಮಾಡಬೇಕು. ಅಂದರೆ ನೆಕ್ಸ್ಟ್ ನಮಗೆ ಇದನ್ನು ಹುಡಿ ಮಾಡಬೇಕು. ಆದ ಕಾರಣ ಇದನ್ನು ನಿಮಗೆ ಸಣ್ಣ ಸಣ್ಣಕ್ಕೆ ಪೀಸ್ ಮಾಡ್ಕೊಳ್ಳಿ, ಅವಾಗ ಈಸಿಯಾಗಿ ಹುಡಿ ಮಾಡೋದಕ್ಕಾಗುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ಕಟ್ ಮಾಡಿಬಿಟ್ಟು ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟ್ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ನುಣ್ಣಗೆ ಹುಡಿ ಮಾಡಬೇಕು. ನೋಡಿ, ಇದೆಲ್ಲ ರೆಡಿ ಆಗಿದೆ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಹುಡಿ ಮಾಡಿ ತರ್ತೀನಿ ನಾನು. ತೆಂಗಿನಕಾಯಿ ತುರಿ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿಂತ ಕರೆಕ್ಟೇ ಆಗಿದೆ. ಇನ್ನೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕಿಬಿಟ್ಟು ನಾವು ಇವಾಗ ಹುಡಿ ಮಾಡಿಟ್ಟಿರುವಂತಹ ತೆಂಗಿನ ತುರಿ ಇದೆಯಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಅಳತೆ ಮಾಡಿ ಹಾಕ್ತೀನಿ. ಇದರಲ್ಲಿ 2 ಕಪ್ ತುರಿ ಇತ್ತು, ಅಂದರೆ ನಾನಿಲ್ಲಿ 1 ಕೊಬ್ಬರಿ ತಗೊಂಡಿರೋದು. ಇನ್ನು ಇದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟು ಕೂಡ ಹಾಕ್ತಾ ಇದ್ದೀನಿ. ಇನ್ನೆಲ್ಲ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಒಂದು 5 ರಿಂದ ಒಂದು 7 ನಿಮಿಷ ಹೊತ್ತು ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ಹುರಿಬೇಕು. ನೋಡಿ, ಈ ರೀತಿ ಹುರಿತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ತೆಂಗಿನ ತುರಿ ಎಲ್ಲ ಕರೆಕ್ಟಾಗಿ ಹುರಿದು ಸಿಗಬೇಕು. ಅದು ಹೈ ಫ್ಲೇಮಲ್ಲಿ ಇಡಲೂಬಾರ್ದು. ನೆಕ್ಸ್ಟ್ ಇದಕ್ಕೆ ನಾವು ಆವಾಗ ಹುಡಿ ಮಾಡಿಟ್ಟಿರುವಂಥ ಬೆಲ್ಲ ಇದೆಯಲ್ವ, ನಾನು ಅದನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಕೂಡ ಒಂದು ಸಲ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ಕೂಡ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಾಕ್ಬಿಟ್ಟು ಫುಲ್ಲಾಗಿ ಮಿಕ್ಸ್, ಆ ಬೆಲ್ಲ ಎಲ್ಲ ಕರಗಿ ಸಿಗಬೇಕು ನಮಗಿನ್ನು. ಇಲ್ಲಿ ನಾನು 1 ಕಪ್ ಹಾಕ್ಕೊಂಡಿರೋದು, 1/4 ಕಪ್ಪು ಪುನಃ ಸೇರಿಸ್ತೀನಿ. 1 1/4 ಕಪ್ಪು ಬೆಲ್ಲದ ಹುಡಿ ತಗೊಂಡಿದ್ದೀನಿ. 1-2 ಕಪ್ ತುರಿಗೆ, ಕೊಬ್ಬರಿ ತುರಿಗೆ. ಇನ್ನು ಇದನ್ನು ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಬರಬೇಕು. ಅದಕ್ಕೋಸ್ಕರ ಒಂದು 1/4 ಕಪ್ ಹಾಲು ಹಾಕ್ತಾ ಇದ್ದೀನಿ. ನೀವು ಈ ರೆಸಿಪಿ ತುಂಬ ದಿನ ಇಡ್ತಿದ್ರೆ ಹಾಲು ಹಾಕ್ಕೋಬೇಡಿ, ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಇನ್ನು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಆ ಬೆಲ್ಲ ಎಲ್ಲ ಕರಗಿ ತುರಿ ಜೊತೆ ಮಿಕ್ಸ್ ಆಗಿಬಿಟ್ಟು ನಮಗೆ ಸಿಗಬೇಕು, ಸೆಟ್ಟಾಗಿ ಸಿಗಬೇಕು. ಅಷ್ಟು ಹೊತ್ತು ಇದನ್ನು ಇದೇ ರೀತಿ ಕೈ ಆಡಿಸ್ತಾ ಇರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಮಾಡ್ಕೊಳ್ಳಿ. ಫುಲ್ ಸೆಟ್ಟಾಗಿ ಸಿಕ್ಕಿದೆ ನಮಗೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆಲ್ಲ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದೆ, ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಸೆಟ್ಟಾಗಿ ಸಿಕ್ಕಿದೆ. ಈ ಲೆವೆಲಿಗೆ ಬಂದರೆ ಸಾಕು. ನೋಡಿ, ಈ ಹದಕ್ಕೆ ಬಂದರೆ ಸಾಕು, ಕರೆಕ್ಟಾಗಿ ಸಿಕ್ಕಿದೆ. ಬೇಕಿದ್ರೆ ನಿಮಗೆ ಸ್ವಲ್ಪ ಕೈಯಲ್ಲಿ ತೆಗೆದು ಉಂಡೆ ಮಾಡಿ ನೋಡ್ಬೋದು. ಕರೆಕ್ಟ್ ಉಂಡೆ ಆಗ್ತಿದ್ರೆ ನಮಗೆ ಇದನ್ನು ಸ್ಟವ್ ಆಫ್ ಮಾಡ್ಬೋದು. ನೋಡಿ, ಇದು ಸರಿಯಾಗಿದೆ, ನಮಗೆ ಸಾಕು. ಇದಕ್ಕಿಂತ ಜಾಸ್ತಿ ಆಗೋದು ಬೇಡ, ಆವಾಗ ಸ್ವಲ್ಪ ಗಟ್ಟಿಯಾಗಿ ಸಿಗುತ್ತೆ. ಇದಾದರೆ ಕರೆಕ್ಟ್ ಅಳತೆ ಆಗುತ್ತೆ. ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ತುಪ್ಪ ಸವರಿದ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಇದನ್ನು ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಲ್ಲಿ ಸೆಟ್ ಮಾಡ್ಕೊಳ್ಳಿ. ನೋಡಿ, ನಾನು ಈ ರೀತಿ ಹಾಕ್ಬಿಟ್ಟು ಫುಲ್ಲಾಗಿ ಇದನ್ನು ಸೆಟ್ ಮಾಡ್ತಾ ಇದ್ದೀನಿ. ಈ ರೀತಿ ಫುಲ್ಲಾಗಿ ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಇವಾಗ ಒಳ್ಳೆ ಸಾಫ್ಟ್ ಇರುತ್ತೆ. ಇನ್ನಿದು ಫುಲ್ಲಾಗಿ ಆರಬೇಕು ಇದನ್ನು ಕಟ್ ಮಾಡಬೇಕಿದ್ರೆ. ನೋಡಿ, ಈ ರೀತಿ ಮಾಡ್ಕೊಂಡ್ಬಿಟ್ಟು ಇದರ ಮೇಲ್ಗಡೆ ಸ್ವಲ್ಪ ನಟ್ಸ್ ಎಲ್ಲ ಹಾಕ್ತಾ ಇದ್ದೀನಿ. ಇನ್ನು ಈ ರೀತಿ ಮಾಡಿಬಿಟ್ಟು ಇನ್ನು ಫುಲ್ಲಾಗಿ ಆರಲಿ. ಅದಕ್ಕಿಂತ ಮುಂಚೆ ಸಣ್ಣಕ್ಕೆ ಈ ರೀತಿ ಲೈನ್ ಹಾಕ್ಕೊಳ್ಳಿ.
ನೋಡಿ, ಫುಲ್ಲಾಗಿ ಆರಿದೆ. ಇವಾಗ ಕರೆಕ್ಟಾಗಿ ಕಟ್ ಮಾಡೋದಕ್ಕಾಗಿದೆ. ನಮಗೊಂದು ತೆಂಗಿನಕಾಯಿಯ ಬರ್ಫಿ ಇಲ್ಲಿ ರೆಡಿಯಾಗಿದೆ ನೋಡಿ. ಹೆಲ್ದಿಯಾಗಿರುವಂಥ ಒಂದು ರೆಸಿಪಿನೇ ಇದು. ನೋಡಿ, ಸೂಪರ್ ಟೇಸ್ಟ್ ಕೊಡುತ್ತೆ. ನಾನು ಹೇಳುವ ಅದೇ ಇದರಲ್ಲಿ ಮಾಡ್ಕೊಳ್ಳಿ, ಯಾಕಂದರೆ ಅಳತೆ ಮತ್ತು ಆ ಟೆಕ್ಸ್ಚರಲ್ಲಿ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಸಿಗುತ್ತೆ. ಜಾಸ್ತಿ ಗಟ್ಟಿನೂ ಅಲ್ಲ, ಅಂದರೆ ಹಾರ್ಡಾಗಿರೋದಿಲ್ಲ, ಅದೇ ರೀತಿ ಸಾಫ್ಟಾಗಿನೂ ಇರೋದಿಲ್ಲ, ಕರೆಕ್ಟಾಗಿ ಬರುತ್ತೆ ನೋಡಿ. ಈ ರೀತಿ ಇರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಕಟ್ ಮಾಡಿನೂ ತೋರಿಸ್ತೀನಿ ನಾನು. ಕರೆಕ್ಟ್ ಸ್ವೀಟು ಕೂಡ ಅದೇ ರೀತಿ ಕರೆಕ್ಟಾಗಿರುತ್ತೆ. ಜಾಸ್ತಿ ಸ್ವೀಟನ್ನು ನಾನು ಹಾಕ್ಕೊಂಡಿಲ್ಲ. ಈ ಒಂದು 2 ಕಪ್ಪು ತೆಂಗಿನ ತುರಿಗೆ ಇದು ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ನೋಡಿ, ಒಳಗಡೆ ನೋಡಿ ಈ ರೀತಿ ಇರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. Okay, thank you.